ಮುಂಜಾನೆ 10, 10:30 ಟೈಮ್ ಆದಾಗ ನಮ್ಮ DCC ಬ್ಯಾಂಕಿನ ಯೂನಿಯನ್ ಅಧ್ಯಕ್ಷರಾದ ನಿಂಗಪ್ಪ ಕರಣ್ಣವ್ರವ್ರನ್ನ ಮತ್ತು ಕಮತಿಗೆಯವ್ರನ್ನ ಇನ್ನೂ ಇಬ್ಬರನ್ನ 4 ಮಂದಿನ ಕರ್ಸ್ಕೇಶಿಂದ ಮುಂಜಾನೆ ಏನೂ ಇಲ್ಲ, ನೀ ನಿಂದು ಭಾಳ ಜೋರು ನಡ್ದೈತಿ, ನೀನು ಹಂಗೆ ಹಿಂಗೆ ಬಿಡಂಗಿಲ್ಲ, ನಿನ್ನ ಏನು ಮಾಡ್ಬೇಕು ಅದೆಲ್ಲ ಮಾಡ್ತೀನಿ. ಅದಕ್ಕೆ ಅಂದವ್ರನ್ನ ಸಿಟ್ಟಿಗೆದ್ದ ಅವ್ರ ಮಗ ಯಾರು MLA ಅವ್ರ ಮಗ ಮತ್ತು MLA ಇಬ್ಬರು ಕುಡ್ಕೊಂಡ್ಸಿಂದ ನಿಂಗಪ್ಪ ಕರಣ್ಣವ್ರನ್ನ ಭಯಂಕರ ಬಡಿದು ಹೊಡೆದು ಹಲ್ಲೆ ಮಾಡಿ, ಮಗನ ನೀನು ನೋಡ್ತನು, ನಿನ್ನ ಇನ್ನೂ ಇಟ್ಕ ಬಿಡುದಿಲ್ಲ ಅಂದ ಕಿಶಿಂದ. ಆಮ್ಯಾಗ ಅದು ಅಲ್ದನ ಆ ಉಳಿದು ಇತರೆ ಇವ್ರನ್ನ ಬಿಡ್ಸಾಕೆ ಹೋಗೋಣ ಅವ್ರನ್ನೂ ಸಹಿತ ಬಡ್ದಾರ. ಅದಕ್ಕೆ ಭಾಳ ಒಬ್ಬ ಜವಾಬ್ದಾರಿ ಮನುಷ್ಯ, ಒಬ್ಬ ಶಾಸಕನಾಗಿ ಈ ಥರ ಮಾಡೋದು ತಪ್ಪಾಕೈತಿ. ಅದಕ್ಕೆ ಇವತ್ತಿನ ದಿವಸ ಅಲ್ಲಿ ಏನು ಅವ್ರ ಶಾಸಕರು ಮತ್ತು ಅವನ ಮಗ ಮಾಡ್ಯಾರ, ನಾವು ಇವತ್ತು ಭಾಳ ನಮಗೆ ಭಾಳ ಇಡೀ ತಾಲೂಕಿನಾಗ ಭಾಳ ಕೆಟ್ಟ ಅನ್ಸದ. ಮತ್ತು ಇಡೀ ಆ DCC ಬ್ಯಾಂಕಿನ ಯೂನಿಯನ್ ಏನದ ಎಲ್ಲರೂ ಇಡೀ DCC bank ಬಂದ್ ಮಾಡ್ಯಾರ. ಆವತ್ತು ಇವತ್ತು ಏನಾಗ್ಯದ ಅಂದ್ರೆ, ಇವತ್ತು ಒಂದು ವೇಳೆ ಆ MLA ಮತ್ತು ಇವ ಅವನ ಮಗ Chidanand Savadi ಅವ್ರನ್ನ ಒಂದು ವೇಳೆ ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಅಂದ್ರೆ ಇನ್ನೂ ಇದಕ್ಕಿಂತ ಹೆಚ್ಚಿನ ಹೋರಾಟ ಮಾಡ್ತೀವಿ ಅಂತೇಳಿ ಈ ಸಂದರ್ಭದೊಳಗೆ ಹೇಳ್ತೀವಿ. ಅಷ್ಟೇ ಅಷ್ಟಲ್ಲ, ಅವನ ಮ್ಯಾಗ ಕೇಸ್ ಆಗಬೇಕು. 302, 303, ಯಾಕಂದ್ರೆ ಅಟೆಂಪ್ಟ್ ಟು ಮರ್ಡರ್ ಮಾಡ್ಯಾರ ಅವ್ರ. 303 ಮಾಡಿ ಅವನು ಅರೆಸ್ಟ್ ಮಾಡಬೇಕು, MLAನೂ ಅರೆಸ್ಟ್ ಮಾಡಬೇಕು, ಅವನ ಮಗನೂ ಅರೆಸ್ಟ್ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ ಅಂತೇಳಿ ಹೇಳ್ತಾ ಇದ್ದೀನಿ. ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ವಿ. ಅವನು ಅಲ್ಲಿ ಒಬ್ಬ ಅವನದೇ ಆದಂಥ ಒಬ್ಬ PSI ಅದಾನಲ್ಲಿ, ಅವ ಕೊಡ್ಕೊಡ್ಲಿಲ್ಲ ಅಥವಾ ಅವನ ಮ್ಯಾಗ ನಮ್ಮ ಮ್ಯಾಗ ದಬಾಣಿಕೆ ಮಾಡಾಕಿದ್ದ. ಅದಕ್ಕೆ ನಾವು ಏನು ಮಾಡಿದ್ವಿ, ಇಲ್ಲಿ ಬೆಳಗಾವಿಗೆ ಬಂದ SP ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕು, ಇಲ್ಲಿ ಹಾಸ್ಪಿಟ್ಲಿಗೆ ಬಂದ ಪೂರ್ತಿ ಅದನ್ನು ಇದು ಮಾಡಿ ಆ SP ಅವ್ರಿಗೆ ಕಂಪ್ಲೇಂಟ್ ಕೊಡ್ತೀವಿ ಅಂತೇಳಿ ಈ ಸಂದರ್ಭ ಹೇಳ ಬಸ್ತೀವಿ. ತೊಗೊಂಡಿಲ್ಲ, ಕೊಟ್ಟಿಲ್ಲ. ನನ್ನ ಹೆಸರು ಸಿದ್ದಪ್ಪ ಮುದ್ಕಣ್ಣವ್ರು ಅಂತೇಳಿ, 2 ಸರಿ ಜಿಲ್ಲಾ ಪಂಚಾಯತಿ ಮೆಂಬರ, ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿ ಮನುಷ್ಯ ಇದೀನಿ. ಅದಕ್ಕೆ ನಮ್ಮದು ಪೂರ್ತಿ ಇಡೀ ಜಿಲ್ಲಾ ಅಷ್ಟೇ ಅಲ್ಲ, ರಾಜ್ಯ ತುಂಬ ಎಲ್ಲ ಇದು ಭಾಳ ಖಂಡಿಸ್ತೀವಿ ಅಂಥೇಳಿ ಈ ಸಂದರ್ಭದಾಗ ನಾ ಹೇಳ ಬಯಸ್ತಾ ಇದ್ದೀನಿ.